Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಇವತ್ತಿನ ವಿಡಿಯೋ ಫೇಸ್ ಗ್ಲೋನೆಸ್, ಹಾಗೆ ಫೇಸ್ ಮೇಲೆ ನಮಗೆ ಪಿಂಪಲ್ಸ್ ಆಗಿಬಿಟ್ಟು ಬ್ಲ್ಯಾಕ್ ಡಾಟ್ಸ್ ಹಾಗೆ ಇರುತ್ತೆ. ಸೊ ಅದನ್ನು ರಿಮೂವ್ ಮಾಡೋದು ಹೇಗೆ, ಹಾಗೆ ಪ್ಲೇಸ್ ಬ್ಲ್ಯಾಕ್ ಇರೋರು ಕೂಡ ವೈಟ್ ಆಗ್ತಾರೆ. ಈ ಈ ರೆಮಿಡಿ ನೀವು ಯೂಸ್ ಮಾಡಿದ್ರೆ ವೀಕ್ಲಿ ಒನ್ ಟೈಮ್ ಈ ರೀತಿ ಮಾಡ್ಕೊಳ್ಳಿ, ಬ್ಲ್ಯಾಕ್ ಇರೋ ಫೇಸ್ ಕೂಡ ವೈಟ್ ಆಗುತ್ತೆ. ಅದರ ಡೆಮೋ ಕೂಡ ನಿಮಗೆ ತೋರಿಸ್ತೀನಿ ನಾನು. ಸೊ ಸಿಂಪಲ್ಲಾಗಿ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಎರಡೇ ಎರಡು ಐಟಮಿಂದ ಇದನ್ನು Face pack ಮಾಡ್ಕೋಬೋದು. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ವರೆಗೂ ನೋಡಿ. ಇದು ಆರ್ಡರ್ ಆದರೂ ಅಂದ್ಕೊಳ್ಳಿ, ರಿಕ್ವೆಸ್ಟ್ ಆದರೂ ಅಂದ್ಕೊಳ್ಳಿ, ವಿಡಿಯೋ ಎಂಡ್ವರೆಗೂ ನೋಡಿ, ಹಾಗೆ ಒಂದು ಕಮೆಂಟು ಒಂದು ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಈಗ.
ಈಗ ನೋಡಿ, ನಾವು ಇಲ್ಲಿ ಎರಡು ಚೆಂಡು ಹೂ ತೊಗೊಂಡಿದ್ದೀನಿ ನಾನು ಈ ಥರ. ಈ ಚೆಂಡು ಹೂವಲ್ಲಿ ಇವಾಗ ನಾವೊಂದು ಫೇಸ್ಗೆ ಒಂದು ಫೇಸ್ ಪ್ಯಾಕ್ನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಹಾಗೆ ನಮಗೆ ಫೇಸು ನೀಟಾಗಿ ಗ್ಲೋನೆಸ್ ಕೂಡ ಬರುತ್ತೆ. ಹಾಗೆ ನಮಗೆ ಫೇಸಲ್ಲಿ ಕಪ್ಪು ಕಪ್ಪು ಡಾಟ್ಸ್ ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ.
ಈಗ ಮಿಕ್ಸಿ ಜಾರ್ಗೆ ನಾವು ಇದನ್ನು ನೀಟ್ ಇದನ್ನು ಫಸ್ಟು ನಾವು ಈ ರೀತಿ ಬಿಡಿಸ್ಕೋಬೇಕು. ಇಲ್ಲಾಂದರೆ ಇಲ್ಲಿ ಕಟ್ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಈಗ ನಾವು ಇದನ್ನು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಮಗೆ ಮೇಲ್ಗಡೆ ಪೋರ್ಷನ್ ಮಾತ್ರನೇ ಬೇಕು. ನೋಡಿ, ಇದನ್ನು ತೆಕ್ಕೊಂಬಿಡಿ, ಇದನ್ನು ಮಾತ್ರ ಸೇರಿಸ್ಕೊಳ್ಳಿ. ನೋಡಿ, ಎಲ್ಲ ಬಿಡಿಸಿಟ್ಕೊಂಡಿದ್ದೀವಲ್ಲ. ಈಗ ಇದನ್ನು ನಾವೀಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದರಲ್ಲಿ ನೀರೇನು ಸೇರಿಸಬಾರ್ದು, ಹೀಗೇನೆ ನಾವು ಇದನ್ನು ರುಬ್ಕೋಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇವಾಗ ಇದ್ರ ಜೊತೆಯಲ್ಲಿ ನಾವು ನೋಡಿ ಒಂದೆರಡು ಟೇಬಲ್ ಸ್ಪೂನು ಕರ್ಡ್ ಸೇರಿಸ್ಕೋಬೇಕು. ಗಟ್ಟಿ ಮೊಸರಿದ್ರೆ ಹಾಕ್ಕೊಳ್ಳಿ, ಇದು ಪ್ಯಾಕೆಟ್ ಮೊಸರೇನೆ. ಈಗ ಇದನ್ನು ಫೈನ್ ಪೇಸ್ಟಾಗಿ ಮಾಡ್ಕೊಂಬರ್ತೀನಿ. ಈಗ ನಾನು ಅದೇ ಬೌಲ್ಗೆ ಇವಾಗ ಮಿಕ್ಸಿ ಮಾಡ್ಕೊಂಡಿರೋದನ್ನು ಸೇರಿಸ್ತೀನಿ. ನೋಡಿ, ಈ ರೀತಿ ಪೇಸ್ಟ್ ಆಗಿದೆ.
ಈಗ ಅಪ್ಲೈ ಮಾಡೋಣ. ನೋಡಿ, ನಾನಿವಾಗ ಎರಡು ಕೈಗಳಿಗೂ ನೋಡ್ಕೊಳ್ಳಿ. ಇವಾಗ ಒಂದು ಕೈಗೆ ಅಪ್ಲೈ ಮಾಡ್ತೀನಿ. ನೀವು ಯಾವುದೇ ನಾವು ಫೇಸ್ ಪ್ಯಾಕು ಯಾವುದಕ್ಕಾದ್ರೂ ಫೇಸ್ಗೆ ಅಪ್ಲೈ ಮಾಡಬೇಕು ಅಂದರೆ ಫಸ್ಟು ನೀವು ಕೈಗಳಿಗೆ ಹಚ್ಕೊಂಡು ಸ್ವಲ್ಪ ನೋಡಿ ಟ್ರಯಲು, ಆಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲರ ಫೇಸ್ಗೂ ಕರ್ಡ್ ಸೆಟ್ ಆಗಲ್ಲ, ಎಲ್ಲರ ಫೇಸ್ಗೂ ಲೆಮನ್ ಆ ಥರ ಸೆಟ್ ಆಗಲ್ಲ. ಕೆಲವೊಬ್ಬೊಬ್ಬರ ಫೇಸ್ಗೆ ಒಂದೊಂದು ರೀತಿ ಸೆಟ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು. ಸೊ ನೀವು ಈ ರೀತಿ ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ಈ ರೀತಿ ಹಚ್ಕೊಳ್ಳಿ. ಚೆನ್ನಾಗಿ ಒಂದ್ಸರಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ನೋಡಿ, ನಾನು ಇಲ್ಲಿಂದ ಈ ಕಡೆ ಹಚ್ತಾ ಇದ್ದೀನಿ. ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹಾಗೆ ಬಿಡಿ. ಒಂದು ಐದು ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ನಾವು ನಂತರ ಅದಕ್ಕೆ ಪ್ಯಾಕ್ ರೀತಿ ಹಚ್ಬಿಟ್ಟು ನಾವು ಅದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ನೀವು ಏನು ಮಾಡ್ತೀರಾ ಅಂದರೆ ಫೇಸ್ಗೆ ಅಪ್ಲೈ ಮಾಡಿಕೊಂಡಾಗ ಕಣ್ಣು ರೆಪ್ಪೆಗಳಿಗೆ ಹಾಗೆ ಐಬ್ರೋಸ್ ಇರುತ್ತಲ್ಲ, ಐಬ್ರೋಸ್ಗೆ ಹಾಗೆ ನಮಗೆ ಹೇರ್ ಇರುತ್ತಲ್ಲ, ತಲೆ ಫೋರ್ ಹೆಡ್ ಆ ಥರ ಮೇಲ್ಗಡೆ ಹೇರ್ಸ್ ಟಚ್ ಆಗದೆ ಇರೋ ರೀತಿ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ಇಲ್ಲ ಅಂದರೆ ನಮಗೆ ಹೇರ್ ಕೂಡ ಕಲರ್ ಬಂದ್ಬಿಡುತ್ತೆ. ಸೊ ನೀವು ಈ ರೀತಿ ನೀವು ವೀಕ್ಲಿ ಒನ್ ಟೈಮ್ ಹಚ್ಚಿದ್ರೆ ಸಾಕು. ವೀಕ್ಲಿ ಒನ್ ಟೈಮ್ ನೀವು ಫ್ರೀ ಇದ್ದಾಗ ಈ ಥರ ಮಾಡ್ಕೊಳ್ಳಿ. ತುಂಬಾ ತುಂಬ ರಿಸಲ್ಟ್ ಬರುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗಿದು. ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಹಾಗೆ ಅದನ್ನು ಪ್ಯಾಕ್ ರೀತಿ ಹಚ್ಬಿಟ್ಟು, ಇನ್ನೂ ಗಟ್ಟಿ ಮೊಸರು ಹಾಕ್ಕೊಂಡ್ರೆ ಈ ಥರ ಸ್ವಲ್ಪ ನೀರು ನೀರು ಥರ ಇರಲ್ಲ. ಸೊ ಇದು ಸ್ವಲ್ಪ ತೆಳುಗಿದೆ ಮೊಸರು, ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿ. ನಾವು ಹೆಪ್ಪಿಗೆ ಮನೆಯಲ್ಲೇ ಹೆಪ್ಪಾಕಿರೋದು ಇರುತ್ತಲ್ವ, ಸುಮ್ ತುಂಬ ಗಟ್ಟಿ ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಒಂದು ಬಟ್ಟೆಯಲ್ಲಿ ಹಾಕ್ಬಿಟ್ಟು ಅದನ್ನು ಸೋಸ್ಕೊಂಡ್ರೆ ನಾವು ನೀರಂಶ ಸ್ವಲ್ಪ ಕಮ್ಮಿ ಆಗಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಆ ಮೊಸರನ್ನ ಕೂಡ ಸೇರಿಸ್ಕೋಬೋದು. ಸೊ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಐಬ್ರೋಸ್ಗೆ ಕಣ್ಣು ರೆಪ್ಪೆಗೆ ನಮಗೆ ಹೇರ್ಗೆ ಟಚ್ ಆಗದೇ ಇರೋ ರೀತಿ ನೀವು ಫೇಸ್ ಪ್ಯಾಕ್ನ ಹಾಕ್ಕೊಳ್ಳಿ. ಹೇರ್ ಕೂಡ ಕಲರ್ ಬಂದುಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಚೆನ್ನಾಗಿ ಹಚ್ಕೊಂಡು ಈಗ ನಾನು ಪ್ಯಾ ಪ್ಯಾಕ್ ಥರ ಸೆಟ್ ಮಾಡಿಬಿಡ್ತೀನಿ. ಆಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಮತ್ತೆ ನೋಡೋಣ ಹೇಗಾಗಿದೆ ಅಂತ. ಸ್ವಲ್ಪ ಒಣಗಿದ್ರೆ ಸಾಕು, ಸ್ವಲ್ಪ ಡ್ರೈ ಆದರೆ ಆಮೇಲೆ ತೆಗೆದು ವಾಶ್ ಮಾಡೋಣ. ಇದು ಕಮ್ಮಿನೇ ಇತ್ತಲ್ಲ, ಹಾಗಾಗಿ ನೋಡಿ ಅಷ್ಟು ತುಂಬ ಸಾಫ್ಟ್ ಆಗಿಲ್ಲ, ಆಗಿದೆ. ಚೂರು ಆಗಿದ್ರೆ ಚೆನ್ನಾಗಿರೋದು, ಬಟ್ ಸ್ಕ್ರಬ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಈ ರೀತಿ ಇರೋದ್ರಿಂದ. ಸೊ ಈಗ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಸ್ವಲ್ಪ ಚೆನ್ನಾಗಿ ಒಣಗಲಿ, ಆಮೇಲೆ ನೋಡೋಣ ವಾಶ್ ಮಾಡಿಬಿಟ್ಟು.
ನೋಡಿ, ಈಗ ಸ್ವಲ್ಪ ಲೈಟಾಗಿ ಒಣಗೋಗಿದೆ. ಈಗ ಸ್ವಲ್ಪ ಹಾಗೆ ಇನ್ನೊಂದು ಸ್ವಲ್ಪ ತಗೊಂಡು ನೀಟಾಗಿ ರಬ್ ಮಾಡಿಬಿಡೋಣ. ಈಗ ವಾಶ್ ಮಾಡ್ಕೊಂಡು ಬರೋಣ. ಹೇಗಾಗಿದೆ ಅಂತ ನೋಡೋಣ. ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಬಿಟ್ಟಿದ್ದೀನಿ ನಾನು, ಟ್ವೆಂಟಿ ಫೈವ್ ಮಿನಿಟ್ಸ್ ಬಿಟ್ಟಿಲ್ಲ. ಸೊ ಹ್ಯಾಂಡ್ಗೆ ಅಲ್ವಾ, ಪರವಾಗಿಲ್ಲ ಅಂತ ರಿಮೂವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ವಾಶ್ ಮಾಡ್ಕೊಂಡು ಬಂದಾಗಿದೆ. ನೋಡಿ, ಎರಡು ಡಿಫ್ರೆನ್ಸು ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನೀವು ವೀಕ್ಲಿ ಒನ್ ಟೈಮ್ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸು ಫೇಸಲ್ಲಿರೋ ಬ್ಲ್ಯಾಕ್ ಮಾರ್ಕ್ಸು, ಈ ಪಿಂಪಲ್ಸ್ ಬಂದೆಲ್ಲ ಡ್ರೈ ಆಗಿರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಹಾಗೆ ಗ್ಲೋನೆಸ್ ಕೂಡ ಬರುತ್ತೆ. ಹಾಗೆ ಬ್ಲ್ಯಾಕ್ ಇರೋರು ಕೂಡ ವೈಟ್ ಆಗ್ತಾರೆ. ನೀವು ಟ್ರೈ ಮಾಡ್ತಾಯಿರಿ. ವೀಕ್ಲಿ ಒನ್ ಟೈಮ್ ಖಂಡಿತವಾಗ್ಲೂ ಹಚ್ಚಿ ನೀವು, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ ನೋಡಿ ಅಲ್ವಾ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching.